Bombat kitchenಗೆ ಎಲ್ಲರಿಗೂ ಸ್ವಾಗತ. ಇಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ಸಂಕ್ರಾಂತಿ ಒಂದು ಮಿಕ್ಸ್ಚರ್ನ ನಾನು ಮನೆಯಲ್ಲೇ ಮಾಡ್ಕೊಳ್ತೀನಿ. ಇದು ಸಿಂಪಲ್ಲಾಗಿ ಮನೆಯಲ್ಲೇ ಮಾಡಿಬಿಟ್ಟು ಒಂದು ಪ್ಯಾಕೆಟ್ನಲ್ಲಿ ಪ್ಯಾಕ್ ಮಾಡಿ ಅಥವಾ ನೀವು ಪೊಟ್ಟಣದಲ್ಲಿ ಪ್ಯಾಕ್ ಮಾಡಿ ನಿಮ್ಮ ಟೀಚರ್ಸ್ಗೆ ಅಥವಾ ರಿಲೇಟಿವ್ಸ್ಗೆ, ಅಕ್ಕಪಕ್ಕದವರಿಗೆ ಎಲ್ಲ ರೀತಿಯಾಗಿ ಈ ರೀತಿ ಮಾಡಿಕೊಂಡ್ರೆ ಮತ್ತು ಕಡಿಮೆ ಒಂದು ಖರ್ಚಲ್ಲೇ ನಾವು ಮಾಡ್ಕೋಬೋದು. ಅಂಗಡಿಯಲ್ಲಿ ಇದೇ ಒಂದು ಪ್ಯಾಕೆಟಿಗೆ ಏನಿಲ್ಲ ಅಂದರೂ ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಆಗಿರುತ್ತೆ. ಬನ್ನಿ ಸಿಂಪಲಾಗಿ ಮನೆಯಲ್ಲಿ ಹೇಗೆ ಮಾಡ್ಕೋಬೋದು ಅಂತ ನೋಡೋಣ. ನೋಡಿ, ಶೇಂಗಾನ ನಾನು ಫಸ್ಟು ಹುರ್ಕೊಂಡಿದ್ದೀನಿ. ಹುರಿದ್ಬಿಟ್ಟು ಇದು ಸಿಪ್ಪೆ ತೆಗೆದು ಎರಡು ಭಾಗಗಳಾಗಿ ನಾವು ಇದನ್ನು ಒಡೆದು ಇಟ್ಕೋಬೇಕು. ನೋಡಿ, ಹುರಿಯೋದು ನಾನು ವೀಡಿಯೋ ತೆಗೆದಿಲ್ಲ, ನಂತರದಲ್ಲಿ ವೀಡಿಯೋ ಮಾಡ್ತಿರೋದು ನಾನು. ನೋಡಿ, ಸಿಪ್ಪೆ ತೆಗೆದು ಈ ರೀತಿ ಎರಡು ಹೋಳಾಗಿ ಮಾಡ್ಕೊಂಡಿದ್ದೀನಿ. ನಂತರ ಒಂದು ಪ್ಯಾನ್ಗೆ ನಾನು ಇಲ್ಲಿ ಹುರಿಗಡಲೆನ ಹಾಕ್ತಾಯಿದ್ದೀನಿ. ಇದು ಜಾಸ್ತಿ ಹುರಿಯುವಂಥ ಅವಶ್ಯಕತೆ ಇಲ್ಲ, ಯಾಕಂದರೆ ಹುರಿಗಡಲೆ ಅಂದರೆ ಹುರಿದೇ ಇರುತ್ತಲ್ವ. ಸುಮ್ಮನೆ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕಷ್ಟೇ ಇದನ್ನು. ನೋಡಿ, ಈಗ ಲೋ ಫ್ಲೇಮಲ್ಲೇ ನಾನು ಇದನ್ನು ಮಾಡ್ಕೊಳ್ತಾಯಿದ್ದೀನಿ. ಎಲ್ಲ ಒಂದು ಸಾಮಾನುಗಳು ಮಿಕ್ಸ್ಚರ್ ಮಾಡ್ಕೊಂಡ್ಬಿಟ್ರೆ ತುಂಬಾ ಜಾಸ್ತಿ ಕ್ವಾಂಟಿಟಿಯಲ್ಲಾಗುತ್ತೆ. ನೋಡಿ, ಈ ರೀತಿ ಈ ಕೈಯಲ್ಲಿ ಮುಟ್ಟಿದ್ರೆ ನಮಗೆ ಮುಟ್ಟೋ ರೀತಿಯಾಗಿ ಇರಬೇಕು. ಜಾಸ್ತಿ ಬಿಸಿ ಇದ್ದರೆ ಮುಟ್ಟೋಕ್ಕಾಗೋದಿಲ್ಲ. ಇಷ್ಟೇ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ನಂತರ ಇದನ್ನು ಕೂಡ ಒಂದು ಪ್ಲೇಟಿಗೆ ನಾನು ಹಾಕಿಟ್ಕೊಳ್ತೀನಿ. ನೋಡಿ, ಎಲ್ಲ ಸಪ್ ಸಪ್ರೇಟಾಗಿ ಹಾಕಿಟ್ಕೊಳ್ಳಿ. ನಂತರ ತಣ್ಣಗಾದ್ಮೇಲೆ ಸೇರಿಸ್ಕೋಬೇಕು. ನಂತರ ಅದೇ ಒಂದು ಪ್ಯಾನ್ಗೆ ನಾನಿಲ್ಲಿ ಬಿಳಿಯ ಎಳ್ಳನ್ನ ಹಾಕ್ತಾಯಿದ್ದೀನಿ. ಕೆಲವೊಬ್ಬರು ಕಪ್ಪು ಎಳ್ಳು ಕೂಡ ಹಾಕ್ತಾರೆ. ನೋಡಿ, ಇದನ್ನು ಸ್ವಲ್ಪ ನಾವು ಚಟಪಟ ಅಂತ ಸೌಂಡ್ ಬರ್ತಾಯಿದೆ, ಏಕೆಂದರೆ ಪ್ಯಾನ್ ಕೂಡ ತುಂಬ ಬಿಸಿ ಇದೆ ಅಲ್ವಾ, ಅದರಿಂದ ಕಪ್ಪಾಗಬಾರ್ದು. ಇದನ್ನು ಕೂಡ ಬೆಚ್ಚಗೆ ಮಾಡ್ಕೋಬೇಕು. ನೋಡಿ, ಈಗ ನಿಮಗೆ ಗೊತ್ತಾಗುತ್ತೆ, ಹಾರುತ್ತೆ, ಪಟಪಟ ಅಂತ ಹಾರ್ತಾ ಇರುತ್ತೆ, ಘಮ್ ಅಂತ ಪರಿಮಳ ಕೂಡ ಬರ್ತಾ ಇರುತ್ತೆ. ಇದನ್ನು ಕೂಡ ನಾನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿದ್ರೆ ಹುರ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಪ್ಲೇಟಿಗೆ ಹಾಕಿಟ್ಕೊಳ್ತೀನಿ. ಜಾಸ್ತಿ ಕಪ್ ಮಾಡಿಕೊಂಡ್ರೆ ಕಹಿ ಅಂಶ ಆಗಿಬಿಡುತ್ತೆ, ಅದರಿಂದ ಸ್ವಲ್ಪನೇ ಕಬ ಬಿಸಿ ಮಾಡ್ಕೊಳ್ಳಿ. ಇಷ್ಟಾದರೆ ಸಾಕಾಗುತ್ತೆ. ಮತ್ತು ಸ್ವಲ್ಪ ರೊಟ್ಟಿ ಸೈಜಲ್ಲೂ ಕೂಡ ಸ್ವಲ್ಪ ದಪ್ಪ ದಪ್ಪ ಆಗಿದೆ. ಈಗ ಫಸ್ಟ್ ಹಾಕಿದಾಗ ತೆಳ್ಳಗಿರುತ್ತೆ, ಫುಲ್ ಹುರಿದಾದ್ಮೇಲೆ ಸ್ವಲ್ಪ ಸೈಜ್ ದಪ್ಪ ಆಗಿರುತ್ತೆ. ನೋಡಿ, ಈ ರೀತಿ ಇದನ್ನು ಕೂಡ ಶಿಫ್ಟ್ ಮಾಡ್ಕೊಂಡಿದ್ದೀನಿ ಒಂದು ಪ್ಲೇಟಿಗೆ. ಈಗ ಕೊಬ್ಬರಿ ಕೊಬ್ಬರಿ ಒಡೆಯೋದು ತೋರಿಸಿಲ್ಲ. ನೋಡಿ, ಕೊಬ್ಬರಿನ ನಾನು ಒಂದು ಕೊಕೊನೆಟ್ ಇತ್ತು, ಅಂದರೆ ಒಣ ಕೊಬ್ಬರಿ ಇತ್ತು, ಅದನ್ನು ಹೊಡ್ಕೊಂಡು ಈ ರೀತಿ ಪೀಸ್ನ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣ ಸಣ್ಣ ಪೀಸ್ನ ನೀವು ಕಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಒಣ ಕೊಬ್ಬರಿನ ಹಾಕಿ ಹಸಿ ಕೊಬ್ಬರಿ ಹಾಕ್ಬಿಡಿ. ನೋಡಿ, ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಸಣ್ಣ ಸಣ್ಣ ಪೀಸ್ಗಳನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಮ್ಮ ಮನೆಯ ಕೊಬ್ಬರಿನೇ, ಅಂದರೆ ನಮ್ಮ ಒಂದು ತೆಂಗಿನಕಾಯಿ ನಮ್ಮ ಮನೆಯದೇ ಇದು. ಅದನ್ನು ಸುಮಾರು ಇಷ್ಟು ತೆಂಗಿನಕಾಯಿ ಇದ್ವು, ಒಣಗಿದ್ವು, ಅವನ್ನ ಅದನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಿಕ್ಸ್ ಮಾಡೋಣ. ಫಸ್ಟಿಗೆ ನಾನು ಹಾಕ್ಕೊಳ್ತೀನಿ ಇಲ್ಲಿ ಹುರಿಗಡಲೆ. ಇದೆಲ್ಲ ತಣ್ಣಗಾಗಬೇಕು, ತಣ್ಣಗಾದ್ಮೇಲೆ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಬಿಸಿ ಇದ್ಬಿಟ್ರೆ ಏನಾಗುತ್ತೆ, ನಾವು ಬೆಲ್ಲ ಎಲ್ಲ ಹಾಕಿದ್ಮೇಲೆ ಕರಗ್ಬಿಡುತ್ತೆ. ನಂತರದಲ್ಲಿ ಬಿಳಿ ಎಳ್ಳು ಹಾಗೂ ಒಣ ಕೊಬ್ಬರಿ ಹಾಕಿದ್ದೀನಿ. ಹಾಗೂ ಇಲ್ಲಿ ಶೇಂಗಾ ನಾವೇನು ಹೋಳು ಮಾಡಿ ಇಟ್ಕೊಂಡಿದ್ವಲ್ಲ ಆ ಶೇಂಗಾನ ಹಾಕ್ತಾಯಿದ್ದೀನಿ.
ನಂತರದಲ್ಲಿ ಬೆಲ್ಲ, ಇದನ್ನು ಕೂಡ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಬೆಲ್ಲ ಹಾಕಿದ್ದೀನಿ. ಈಗ ಈ ಸಂಕ್ರಾಂತಿ ಕಾಳು ಅಂಗಡಿಯಿಂದ ತಂದಿರುವಂಥದ್ದು ನೋಡಿ. ಇದೇ ಸಂಕ್ರಾಂತಿ ಕಾಳು ಕೊಡೋದಾದರೆ ಒಂದು ಐದು ಜನಕ್ಕೆ ಆರು ಜನ ಕೊಡ್ಬೋದಷ್ಟೇ. ಆದರೆ ಈ ರೀತಿ ಮಿಕ್ಸ್ಚರ್ನ ಜಾಸ್ತಿ ಮಾಡ್ಕೊಬೋದು ಮನೆಯಲ್ಲಿ ನೀವು. ಇದು ಕಲರ್ ಕಲರು ಸೋಂಪಿನ ಕಾಳು ಬರುತ್ತಲ್ಲ ಅಂಗಡಿಯಲ್ಲಿ, ಇದನ್ನು ಅಂಗಡಿಯಲ್ಲಿ ತಂದಿರುವಂಥದ್ದು, ಇದನ್ನು ಹಾಕಿದ್ದೀನಿ. ಇಷ್ಟೇ, ಇಷ್ಟು ಮಾಡಿಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಕೆಲವೊಬ್ಬರು ಕಲ್ಲ ಸಕ್ಕರೆ ಅಂದರೆ ದೊಡ್ಡ ದೊಡ್ಡ ಕಲ್ಲು ಸಕ್ಕರೆ ಬರ್ತಾವಲ್ಲ, ಅದನ್ನು ಕೂಡ ಹಾಕ್ತಾರೆ. ಜಸ್ಟ್ ನೋಡಿ, ಈ ರೀತಿಯಾಗಿ ಮನೇಲಿರುವ ಸಾಮಗ್ರಿಗಳನ್ನು ಜಾಸ್ತಿ ಹಾಕಿರೋದು ನಾನು. ಯಾಕಂದರೆ ಎಳ್ಳು ಮನೆಯಲ್ಲಿರುತ್ತೆ, ಇಲ್ಲಿ ಕೊಬ್ಬರಿನೂ ಕೂಡ ಮನೇಲಿರುತ್ತೆ, ಶೇಂಗಾ ಬೀಜ ಪುಟಾಣಿ ಕೂಡ ಮನೇಲಿರುತ್ತೆ. ಅಂಗಡಿಯಿಂದ ತರಬೇಕಾಗಿರೋದು ಏನಂದರೆ ಸಂಕ್ರಾಂತಿ ಕಾಳು ಮತ್ತು ಇಲ್ಲಿ ಕಲರ್ ಕಲರು ಸೋಂಪು ಅಷ್ಟೇ. ಅದು ಸಂಕ್ರಾಂತಿ ಕಾಳು ಕೂಡ ಮನೇಲಿ ಮಾಡ್ತಾರೆ, ಅದು ತುಂಬ ಟೈಮ್ ಹಿಡಿಯುತ್ತೆ ಮಾಡೋಕ್ಕೆ ಅಷ್ಟೇ. ಎರಡು ಸಾಮಾನು ನೀವು ಅಂಗಡಿಯಿಂದ ತಂದರೆ ಬಾಕಿ ಎಲ್ಲ ಮನೇಲಿರುವ ಐಟಮ್ಗಳನ್ನೇ ನೀವು ಈ ರೀತಿ ಮಾಡಿಬಿಟ್ಟು ನೋಡಿ, ಈ ರೀತಿ ಪ್ಯಾ ಒಂದು ಕವರ್ಗಳನ್ನು ನಾನು ಅಂಗಡಿಯಿಂದ ತರಿಸಿರ್ತೀನಿ. ಈ ರೀತಿ ಮಾಡಿಬಿಟ್ಟು ನಾನು ನಮ್ಮ ಮಗನ ಸ್ಕೂಲ್ ಟೀಚರ್ಸ್ಗೆಲ್ಲ ಈ ರೀತಿ ಪ್ರತಿ ವರ್ಷವೂ ನಾನು ಈ ರೀತಿ ಮಾಡಿಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ಒಂದು ಖುಷಿಯೂ ಇರುತ್ತೆ ಮಕ್ಕಳಿಗೆ, ಓ ನಮ್ಮ ಅಮ್ಮ ಮಾಡಿರೋದು ಅಂತೇಳಿ. ಈ ರೀತಿ ನೀವು ಕೂಡ ಮಾಡಿಕೊಡ್ಬೋದು ಸಂಕ್ರಾಂತಿ ಹಬ್ಬಕ್ಕೆ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thank you, bye bye.